ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಸೊ ಸದ್ಯಕ್ಕೆ ಯಾವುದೇ ಥರದ ಕ್ಲಾಸ್ ಇರೋದಿಲ್ಲ. ಕ್ಲಾಸ್ ಏನಿದ್ರು ಆಫ್ಟರ್ ಟ್ವೆಂಟಿ ಏತ್ ಪ್ಲಾನ್ ಮಾಡ್ತಾಯಿದ್ದೀನಿ. ಆಫ್ಟರ್ ಟ್ವೆಂಟಿ ಏತ್ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೂಡ ಸಿಗುತ್ತೆ, ಓಕೆನಾ? ಸೊ ಇವತ್ತು ನಿಮಗೆ ತಮ್ಲೈನ್ ನೋಡ್ರಂಗೆ total side ways market. So ಇವತ್ತು completely no orders, no position ಏನೂ ಇಲ್ಲ. ನಾನು ಕೂಡ ಒಂದು ಕಾಲ್ ಸೆಟ್ ಟ್ರೇಡಿಗೆ ಅಂತಲೇ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ. ಮಾರ್ಕೆಟು ಕಂಪ್ಲೀಟ್ ಸ್ಲೋಯಿಶ್ ಆಗಿತ್ತು ಆ್ಯಂಡ್ ಗೊತ್ತಿತ್ತು ಕೂಡ. ಲೈಕ್ ಸ್ಟೂಡೆಂಟ್ಸಿಗೆ ನಿನ್ನೆ ಹೇಳಿದ್ದೆ ನಾನು, ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ until unless day high day low trade ಆಗದಲ್ಲೇ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಬೇಡಿ ಅಂತ. Let's close the portal, no more trade today. So ಕ್ಲಿಯರಾಗಿ ಹೇಳಿದ್ದೆ ನಾನು ನಿನ್ನೆ. ಸೊ ಮಾರ್ಕೆಟ್ ಏನಾದರೂ if it is opens flattish then no trade at all until unless market should break this or this level ಅಂತ. ಸೊ ಎರಡು ಲೆವೆಲ್ ಬ್ರೇಕ್ ಆಗಿಲ್ಲ ಅಂದರೆ ಮಾರ್ಕೆಟಲ್ಲಿ ಟೋಟಲಿ ಸೈಡ್ ವೇಸ್ ಇರುತ್ತೆ ಅಂತ. ಈ ಥರ ದಿನಗಳಲ್ಲಿ ನಿಮ್ಮನ್ನು ನೀವು ಸೇವ್ ಮಾಡಿಕೊಂಡ್ರೆ ನಾಳೆ ಈಸಿ ಟ್ರೇಡ್ ಸಿಗುತ್ತೆ. ನಾಳೆ ವೆರಿ ಈಸಿ ಟ್ರೇಡೇ ಸಿಗುತ್ತೆ ನಾಳೆಗೆ, because market compress ಆಗ್ತಿದೆ. Market is become inside candle. Inside candle ಆದಮೇಲೆ ಈ ವೆರಿ ಈಸಿ. ನಿನ್ನೆ ಏನಾಗಿದೆ, ನಿನ್ನೆ ಒಂದು ಡೋಜಿ ಆಗಿದೆ. ಡೋಜಿ ಕ್ಯಾಂಡಲ್ ಫಾರ್ಮ್ ಆಗಿದೆ ಅಂದಾಗ doji high or low is very important to market. So ಎರಡೂ ಮಾರ್ಕೆಟ್ ಬ್ರೇಕ್ ಮಾಡಿಲ್ಲ. ಅಫ್ಕೋರ್ಸ್ ಈ ಥರ ದಿನಗಳನ್ನ ನಿಮಗೆ ಈ ಥರ ಮೈಂಡ್ಸೆಟ್ನ ನಿಮಗೆ ಎಲ್ಲೂ ಸಿಗೋದಿಲ್ಲ. ಎಕ್ಸ್ಪೆಷಲಿ ನೀವು what ever like ಯಾವ್ದಾದ್ರು ಒಂದು ಇಂಡಿಕೇಟ್ರ್ಗಳನ್ನ ಯೂಸ್ ಮಾಡೋದಿರ್ಬೋದು, ಇಲ್ಲ what ever ನಿಮ್ಮ ಓಪನ್ ಇಂಟ್ರೆಸ್ಟ್ ಚಾರ್ಟ್ ಇರ್ಬೋದು, ಅದು ಯಾವುದು ಹೇಳೋದಿಲ್ಲ ಮಾರ್ಕೆಟ್ ಇವತ್ತು ಸೈಡ್ ವೈಸ್ ಬೀಳುತ್ತೆ ಅಂತ. ಬಟ್ ಮಾರ್ಕೆಟಲ್ಲಿ ಓಪನ್ ಆಗುತ್ತೆ, ಹೇಗೆ ಬಿಹೇವ್ ಮಾಡುತ್ತೆ ಅನ್ನೋದನ್ನು ಒಂದು ಮೈಂಡ್ಸೆಟ್ ಪ್ರಿಡಿಕ್ಷನ್ ಕಲಿತ್ರೆ ಸಾಕು, ನಮಗೆ ತುಂಬ ಈಸಿ ಆಗುತ್ತೆ. ಸೊ ಅದೇ ರೀಸನ್ಗೆ ಇವತ್ತು no trading zone, no trade day. So ಬೆಳಗ್ಗೆಯಿಂದ ಪೇಷನ್ಸಾಗಿ ವೆಯ್ಟ್ ಮಾಡ್ಕೊಂಡು ಕೂತೀನಿ, ಒಂದು ಸೈಡಲ್ಲಿ ಮೂವಿ ನೋಡ್ಕೊಂಡು ಸುಮ್ಮನೆ ಮಾರ್ಕೆಟಲ್ಲಿ ಟ್ರೇಡ್ ಸಿಗುತ್ತಾ ಅಂತ. ಮಾರ್ಕೆಟ್ ಯಾವಾಗ ಅಪ್ ಸೈಡ್ ಬಂತು ವೆಯ್ಟ್ ಮಾಡ್ತಿದ್ದೆ, ಪುಲ್ ಬ್ಯಾಕ್ ಬಂತು, ಬ್ರೇಕ್ಔಟಿಗೆ ಬರುತ್ತಾ ಅಂತ, ಬರಲಿಲ್ಲ. ಸೇಮ್ ಮಾರ್ಕೆಟ್ ಡೌನ್ ಸೈಡಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತು, ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟು ಲೋ ತನಕ ಬಂದು ರಿಟ್ರೇಸ್ಮೆಂಟ್ ಕೊಟ್ಟರೆ will go for selling side ಅಂತ. ಎರಡೂ ಮಾಡಲಿಲ್ಲ. Market only side ways, side ways ಝೋನಲ್ಲಿ ಈ ಒಂದು ಪ್ರೀಮಿಯಮ್ಸ್ ಕೂಡ ಮೂವ್ ಆಗ್ತಿಲ್ಲ ಮಾರ್ಕೆಟಲ್ಲಿ. ವೆರಿ ಸ್ಮೂ ಸ್ಲೋಯಿಶ್ ಪ್ರೀಮಿಯಮ್ ಮೂವ್ ಆಗ್ತಿದೆ. ಯಾಕೆ ಅಂದರೆ ಮಾರ್ಕೆಟ್ ಸೈಡ್ ವೇಸ್ ಇದೆ ಅನ್ನೋದು ಗೊತ್ತಾಗ್ತಿದೆ. ಸೊ ಹಾಗಾಗಿನೇ ಇಲ್ಲಂತೂ ಈ ಟ್ರೇಡ್ ಬ್ರೇಕ್ಔಟ್ ಆಯಿತು ಅಂತ ಟ್ರೇಡ್ ಮಾಡಿದವ್ರಿಗಂತೂ ತಲೆಗೆಟ್ಟು ಗೊಬ್ಬರ ಆಗಿರುತ್ತೆ. Because candle move ಆದರೆ ಪ್ರೀಮಿಯಮ್ ಮೂವ್ ಆಗ್ತಿಲ್ಲ, ಯಾ ಇಲ್ಲ ಪ್ರೀಮಿಯಮ್ ಮೂವ್ ಆದರೆ ಕ್ಯಾಂಡಲ್ಸ್ ಕಾನ್ಸ್ಟೆಂಟ್ ನಿಲ್ತಿದೆ. So it's very difficult to trade. ಅದೇ ನಮಗೆ ಇದೇ ಥರ Bank Nifty very easy trade ಇವತ್ತು. ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಹೇಳಬೇಕು ಅಂದರೆ ಲೈಕ್ ಈ ನಿಫ್ಟಿ ಥರ ಟ್ರ್ಯಾಪ್ ಮಾಡಿಲ್ಲ ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, ಬ್ಯಾಂಕ್ ನಿಫ್ಟಿಯಲ್ಲಿ ಆಲ್ವು almost one sided move, like ಈ ಥರ ಒನ್ ಸೈಡೆಡ್ ಮೂವ್ ಕೊಟ್ಟಾಗ ಡೆಫಿನೆಟಾಗಿ ಒಂದು ರಿಟ್ರೇಸ್ಮೆಂಟಲ್ಲಿ ಬೌನ್ಸ್ ಆಗೇ ಆಗುತ್ತೆ. ಆ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿ ಮುಗಿಸ್ಬೋದಿತ್ತು ಬ್ಯಾಂಕ್ ನಿಫ್ಟಿಯಲ್ಲಿ. ಬಟ್ ನಿಫ್ಟಿ ಆ ಥರ ಮೂಮೆಂಟೇ ಕೊಡಲಿಲ್ಲ. One sided move, Nifty slowish movement ಆಗ್ತಿತ್ತು. ಸ್ಲೋ ಸ್ಲೋಯಿಶ್ ಮೂಮೆಂಟಲ್ಲಿ ಟ್ರೇಡ್ ಮಾಡೋದು ಕೂಡ ತುಂಬಾ ಕಷ್ಟ. So it's very difficult. Bank ನಿಫ್ಟಿಯಲ್ಲಿ ಅದಕ್ಕಿಂತ ಈಸಿ ಟ್ರೇಡು ಬೆಳಗ್ಗೆನೇ ಟ್ರೇಡ್ ಇತ್ತು. ಮಾರ್ಕೆಟು ಲೋ ಇಂದ ಹೈ ತನಕ ಬಂದಿತ್ತು ಅಂದಾಗ ಸೊ ರಿಟ್ರೇಸ್ಮೆಂಟಲ್ಲಿ ಮತ್ತೆ ಬೌನ್ಸ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಸೊ ಆ ಥರ ಟ್ರೇಡ್ ಕೂಡ ಈಸಿ ಇತ್ತು ಇವತ್ತು. ಸೊ ಬೋತ್ ನಿಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಈಸಿ ಇತ್ತು ಕಂಪೇರ್ ಟು ಬಿ ನಿಫ್ಟಿ.
ಸೊ ನೀವು ಬ್ಯಾಂಕ್ ನಿಫ್ಟಿ ಕೂಡ ಆಲ್ಮೋಸ್ಟ್ ಡೇ ಹೈನ ಬ್ರೇಕ್ಔಟ್ ಮಾಡಿ ಸೈಡ್ ವೇಸ್ ಹಾಕಿದೆ. ಇವಾಗ ಡೇ ಹೈನ ಮತ್ತೆ ಬ್ರೇಕ್ಔಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. That's okay. So bank ನಿಫ್ಟಿಯಲ್ಲಿ ಟ್ರೇಡ್ ಮಾಡೋರು ತುಂಬ ಕಡಿಮೆ ಇರೋದ್ರಿಂದ ಬ್ಯಾಂಕ್ ನಿಫ್ಟಿ ಏನು ಮಾಡಿದ್ರೆ ಏನು ಅಲ್ವಾ? ಸೊ ನಿಫ್ಟಿಯಲ್ಲಿ ನಾವು ಟ್ರೇಡ್ ಮಾಡೋರು ನಿಫ್ಟಿ ಹೇಗೆ ಮೂವ್ ಆಗುತ್ತೆ ಅನ್ನೋದೇ ನಮಗೆ ಇಂಪಾರ್ಟೆಂಟು. ಸೊ ನಿಫ್ಟಿಯಲ್ಲಿ <coughs> there is no movement at all. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ದಿನಗಳನ್ನ ಆದಷ್ಟು ಟ್ರೇಡ್ ಮಾಡೋದನ್ನ ಅವಾಯ್ಡ್ ಮಾಡಿ, ನಿಮ್ಮನ್ನು ನೀವು ಸೇಫ್ ಟ್ರೇಡರ್ ಮಾಡ್ಕೊಳ್ತೀರಾ.